ಓಂ. ನಮಸ್ತೆ. ಪ್ರತಿಯೊಬ್ಬರಿಗೂ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಯೋಗ ಜೀವನದ ಒಂದು ಕಲೆ ಮತ್ತು ವಿಜ್ಞಾನ. ಈ ಕುರಿತಾಗಿ ಬಹಳ ವೈಜ್ಞಾನಿಕವಾಗಿ ಸಾಧಿಕೃತವಾಗಿ ಬರೆದಿರ್ತಕ್ಕಂಥವರು ಪತಂಜಲಿ ಮಹರ್ಷಿಗಳು. ಅವರು ಪತಂಜಲಿ ಯೋಗ ಸೂತ್ರಗಳನ್ನು ಇಡೀ ಮಾನವ ಕುಲಕ್ಕೆ ಕೊಡುಗೆಯಾಗಿ ಕೊಟ್ಟಿರ್ತಾರೆ. ನೂರ ತೊಂಬತ್ತಾರು ಸೂತ್ರಗಳ ಉಳ್ಳಂತಹ ಈ ಯೋಗ ಸೂತ್ರದಲ್ಲಿ ಪತಂಜಲಿಗಳು ಹೇಳುವಂತೆ ಯೋಗದ ಪರಮ ಉದ್ದೇಶ ಯೋಗ ಚಿತ್ತ ವೃತ್ತಿ ನಿರೋಧ. ನಮ್ಮ ಮನಸ್ಸಿನಲ್ಲಿ ಅನೇಕ ಆಲೋಚನೆಗಳು ನಡೀತಾನೆ ಇರುತ್ತೆ. ಅವುಗಳನ್ನೆಲ್ಲ ಶಾಂತಗೊಳಿಸಿ ಆ ಒಂದು ಶಾಂತತೆಯಿಂದ ನಮ್ಮ ನಿಜರೂಪ ದರ್ಶನವನ್ನು ಪಡ್ಕೊಳ್ಬೇಕು. ಇದು ಯೋಗದ ಮೂಲ ಉದ್ದೇಶ. ಯೋಗ ಚಿತ್ತ ವೃತ್ತಿ ನಿರೋಧ ತದಾ ದ್ರಷ್ಟು ಸ್ವರೂಪೇ ಅವಸ್ಥಾನಂ. ಆಗ ನಮಗೆ ನಮ್ಮ ನಿಜ ಸ್ವರೂಪದ ಅನುಭವ ಉಂಟಾಗುತ್ತೆ. ಅದು ನಮ್ಮ ಧ್ಯೇಯ ಆಗಬೇಕು. ಇದಕ್ಕೆ ಪತಂಜಲಿಗಳು ಅನೇಕ ಮಾರ್ಗಗೋ ಮಾರ್ಗೋಪಾಯಗಳನ್ನು ಸೂಚಿಸಿದ್ದಾರೆ. ಅದರಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು ಅಂತ ಹೇಳಿದ್ರೆ ಅಷ್ಟಾಂಗ ಯೋಗ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಇದು ಎಂಟು ಮಜಲುಗಳನ್ನ ಪತಂಜಲಿ ಮಹರ್ಷಿಗಳು ಕೊಟ್ಟಿರ್ತಾರೆ. ಯಮ ಅಂತ ಹೇಳಿದ್ರೆ ಸಾಮಾಜಿಕ ಕಟ್ಟಲೆಗಳು, ನಿಯಮ ಕೆಲವು ವೈಯಕ್ತಿಕ ಆಚರಣೆಗಳು, ಆಸನ ದೇಹದ ವಿವಿಧ ಭಂಗಿಗಳು, ಪ್ರಾಣಾಯಾಮ ಉಸಿರಾಟದ ಕೆಲವು ಕ್ರಮಗಳು, ಪ್ರತ್ಯಾಹಾರ ನಮ್ಮ ಇಂದ್ರಿಯಗಳ ಮೇಲೆ ಹಿಡಿತವನ್ನು ಸಾಧಿಸ್ತಕ್ಕಂಥದ್ದು, ಧಾರಣ ಏಕಾಗ್ರತೆ, ಧ್ಯಾನ ಮನಸ್ಸನ್ನ ಒಂದೇ ವಿಷಯದಲ್ಲಿ ಅಥವಾ ವಸ್ತುವಿನಲ್ಲಿ ದೀರ್ಘಕಾಲವಾಗಿ ಇರಿಸ್ತಕ್ಕಂಥದ್ದು, ಸಮಾಧಿ ಮನಸ್ಸು ಸಂಪೂರ್ಣ ಆ ವಸ್ತು ವಿಷಯದ ಆಕಾರವನ್ನೇ ಪಡೆದುಕೊಳ್ತಕ್ಕಂಥದ್ದು. ಇದರಲ್ಲಿ ಪ್ರದರ್ಶನ ಯೋಗ್ಯ ಅಂಶ ಇರತಕ್ಕಂಥದ್ದು ಆಸನಗಳಿಗೆ. ಈ ಆಸನಗಳು ಪ್ರತಿಯೊಬ್ಬರನ್ನು ಆಕರ್ಷಿಸುವ ಶಕ್ತಿಯನ್ನು ಹೊಂದಿರತಕ್ಕಂಥದ್ದು. ಅನೇಕರು ಯೋಗದ ಅಭ್ಯಾಸಕ್ಕೆ ಬರುವುದಕ್ಕೆ ಒಂದು ಪ್ರೇರಕ ಶಕ್ತಿ ಅಂತ ಹೇಳಿದ್ರೆ ಯೋಗಾಸನಗಳು. ಕೇವಲ ದೇಹವನ್ನು ವಿವಿಧ ರೀತಿಯಲ್ಲಿ ತಿರುಚುವಿಕೆಯನ್ನು ಮಾಡಿಬಿಟ್ರೆ ಅದು ಆಸನ ಆಗೋದಿಲ್ಲ. ಪತಂಜಲಿಗಳು ಎರಡನೇ ಅಧ್ಯಾಯದಲ್ಲಿ ಈ ಆಸನ ಅಂದ್ರೆ ಏನು, ಅದರ ಗುಣಲಕ್ಷಣಗಳೇನು, ಅದನ್ನು ಮಾಡುವ ವಿಧಾನ ಏನು, ಅದು ಮಾಡಿದ್ರೆ ಅದರಿಂದ ಆಗತಕ್ಕಂಥ ಪರಿಣಾಮ ಏನು ಅಂತ ಕೊಟ್ಟಿರ್ತಾರೆ. ಪತಂಜಲಿಗಳ ಪ್ರಕಾರ ಸ್ಥಿರ ಸುಖಂ ಆಸನಂ. ಆಸನ ಅಂತ ಹೇಳಿದ್ರೆ ಸ್ಥಿರವಾಗಿರ್ಬೇಕು, ದೇಹದ ಭಂಗಿ ಸ್ಥಿರವಾಗಿರ್ಬೇಕು. ಅದು ಕೇವಲ ದೈಹಿಕ ಮಟ್ಟದಲ್ಲಷ್ಟೇ ಅಲ್ಲ, ಮಾನಸಿಕ ಮಟ್ಟದಲ್ಲೂ ಸಹ ಸ್ಥಿರವಾಗಿರ್ಬೇಕು. ಆಗ ಆ ಸುಖದ ಅನುಭವ ಸಾಧ್ಯ ಆಗುತ್ತೆ. ಅಂತಂದ್ರೆ ದೀರ್ಘಕಾಲೀನವಾಗಿ ನಾವು ಯೋಗದ ಮುಂದುವರೆದ ಸಾಧನೆಗಳು, ಅದು ಪ್ರಾಣಾಯಾಮ ಆಗ್ಬೋದು, ಧ್ಯಾನ ಆಗ್ಬೋದು, ಇವುಗಳಲ್ಲಿ ತೊಡಗಿಸ್ಕೋಬೇಕಾದ್ರೆ ಆಸನ ಜಯ ಬಹಳ ಮುಖ್ಯ. ಆ ಕಾರಣದಿಂದಾಗಿ ಪತಂಜಲಿಗಳು ಹೇಳ್ತಾರೆ ಸ್ಥಿರ ಸುಖಂ ಆಸನಂ. ಅದು ಸ್ಥಿರವಾಗಿರ್ಬೇಕು, ಸುಖವಾಗಿರ್ಬೇಕು. ಸುಖವಾಗಿರ್ಬೇಕು ಅಂತ ಹೇಳಿದ್ರೆ ನಾವು ನಮ್ಮ ದೇಹವನ್ನ ಯಾವಾಗ ಮರೆತು ಇರ್ತೀವೋ ಆಗ ಅದು ನಿಜವಾದ ಸುಖ. ದೇಹದ ಈ ಆರುನೂರಕ್ಕೂ ಮಿಗಿಲಾದಂತಹ ಸ್ನಾಯುಗಳು, ಇನ್ನೂರಾರು ಮೂಳೆಗಳು, ಮುನ್ನೂರಕ್ಕೂ ಮಿಗಿಲಾಗಿರ್ತಕ್ಕಂಥ ಕೀಲುಗಳು ಎಲ್ಲಾದ್ರೂ ಏನಾದ್ರೂ ತೊಂದರೆಯನ್ನು ಕೊಡ್ತಾ ಇದ್ರೆ ಆಗ ಆರಂಭಿಕ ಹಂತದಲ್ಲಿ ಮನಸ್ಸು ಕಿರಿಕಿರಿಯನ್ನ ಹೊಂದುತ್ತೆ, ದೀರ್ಘಕಾಲೀನವಾಗಿ ಅಲ್ಲಿ ಕೂರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಮೊದಲಿಗೆ ನಾವು ಅರಿಯಬೇಕಾದ್ದು ಸ್ಥಿರ ಸುಖಂ ಆಸನಂ. ನಾವು ಕುಳಿತಿರುವುದನ್ನೇ, ಅಂದ್ರೆ ದೇಹದ ಆ ಒಂದು ಬಾಣವನ್ನೇ ಮರೆತು ಕುಳಿತುಕೊಳ್ಳುವುದನ್ನ ಅರಿಯಬೇಕು. ಆ ರೀತಿಯ ಸಾಧನೆಯನ್ನ ಮಾಡಬೇಕು. ಆ ಸಾಧನೆಯನ್ನು ಮಾಡುವ ವಿಧಾನ, ಪ್ರಕ್ರಿಯೆಯನ್ನು ಸಹ ಪತಂಜಲಿಗಳು ಮುಂದುವರೆದು ಹೇಳ್ತಾರೆ. ಪ್ರಯತ್ನ ಶೈಥಿಲ್ಯ ಅನಂತ ಸಮಾಪತ್ತಿಭ್ಯಾಂ ಅಂತ ಹೇಳಿದ್ರೆ, ನಾವು ಆರಂಭಿಕ ಹಂತದಲ್ಲಿ ಆಸನಗಳನ್ನು ಮಾಡಬೇಕಾದ್ರೆ, ದೇಹವನ್ನು ಒಂದು ಭಂಗಿಯಲ್ಲಿ ಇರಿಸ್ಕೋಬೇಕಾದ್ರೆ ಸಾಕಷ್ಟು ಪ್ರಯತ್ನ ಬೇಕಾಗತ್ತೆ. ಆ ಪ್ರಯತ್ನ ಕ್ರಮೇಣ ಕಮ್ಮಿಯಾಗಿ ಪ್ರಯತ್ನವೇ ಇಲ್ಲದಂತೆ ಆಗಬೇಕು, ಪ್ರಯತ್ನ ಶೈಥಿಲ್ಯವಾಗಬೇಕು. ಆಗೇನಾಗುತ್ತೆ? ಅನಂತ ಸಮಾಪತ್ತಿ, ಇದೊಂದು ಮನಸ್ಸಿನ ಸ್ಥಿತಿ. ಅನಂತ ಅಂತ ಹೇಳಿದ್ರೆ ಮಿತಿಯೇ ಇಲ್ಲದೆ ಇರತಕ್ಕಂಥದ್ದು ಅಂತ ಹೇಳಿದ್ರೆ ಕಾಲಮಿತಿ ಮತ್ತು ಸ್ಥಳ ಮಿತಿ.
ಅರ್ಥಾತ್ ಕಾಲ ಮತ್ತು ಸ್ಥಳ ಅಂತ ಹೇಳಿದ್ರೆ ಕಾಲ, ದೇಶ ಇವೆಲ್ಲವನ್ನ ಮೀರಿದಂತೆ ಮನಸ್ಸು ಅನಂತದಲ್ಲಿ ಇರುತ್ತೆ. Beyond space and time, mind experiences that Ananta, infinity. Infinity ಅಂತ ಹೇಳಿದ್ರೆ ಅಥವಾ ಅನಂತ ಅಂತ ಹೇಳಿದ್ರೆ ಅದು ಆನಂದವೇ ಆಗಿರುತ್ತೆ. ಹಾಗೆ ನಾವು ಅಭ್ಯಾಸವನ್ನ ರೂಢಿಸ್ಕೋಬೇಕು. ಇದು ಮಾಡಬೇಕಾದರೆ ಇದಕ್ಕೆ ಯಮ, ನಿಯಮ ಇವುಗಳನ್ನ ನಾವು ಜೀವನದಲ್ಲಿ ಅಳವಡಿಸ್ಕೊಳ್ತಕ್ಕಂಥದ್ದು ಅವಶ್ಯಕ ಎಂಬತಕ್ಕಂಥದ್ದನ್ನು ನಾವು ಮನಗಾಣಬೇಕು. ಈ ರೀತಿ ಮಾಡಿದ್ರೆ ಅದರಿಂದ ಆಗತಕ್ಕಂತಹ ಪರಿಣಾಮ ಏನು? ಪತಂಜಲಿಗಳು ಹೇಳ್ತಾರೆ, ತಥೋ ದ್ವಂದ್ವ ಅನಭಿಘಾತಃ. ಈ ರೀತಿ ಆಸನದಲ್ಲಿ ಪರಿಣಿತಿಯನ್ನು ಪಡೆದುಕೊಂಡರೆ ನಮ್ಮ ಜೀವನದಲ್ಲಿ ಯಾವುದೇ ದ್ವಂದ್ವಗಳು ನಮ್ಮನ್ನ ಕಾಡೋದಿಲ್ಲ. ಈ ದ್ವಂದ್ವಗಳು ದೈಹಿಕ ಮಟ್ಟದಲ್ಲಿರ್ಬೋದು, ಮಾನಸಿಕ ಮಟ್ಟದಲ್ಲೂ ಇರ್ಬೋದು. ಶೀತೋಷ್ಣಗಳನ್ನು ನಾವು ತಡೆದುಕೊಳ್ಳುವ ಸಾಮರ್ಥ್ಯವನ್ನು ಪಡ್ಕೊಳ್ತೀವಿ. ಸುಖ ದುಃಖಗಳನ್ನು ಸಮಾನವಾಗಿ ಎದುರಿಸಿ ಮನಸ್ಸನ್ನು ಶಾಂತತೆಯಲ್ಲಿಟ್ಟುಕೊಳ್ಳುವ ಸಾಮರ್ಥ್ಯವನ್ನು ಸಹ ಗಳಿಸ್ಕೊಳ್ಳೋದಕ್ಕೆ ಆಸನಗಳಿಂದ ಸಾಧ್ಯ. ನಾವು ಈ ದಿಶೆಯಲ್ಲಿ ಆಸನದ ಅಭ್ಯಾಸವನ್ನ ರೂಢಿಸಿಕೊಂಡರೆ ಆಗ ನಮ್ಮ ಯೋಗದ ಹಾದಿ ಉತ್ತಮವಾಗಿರುತ್ತದೆ.